ಬೇಸಿಗೆ ಕಾಲದಲ್ಲಿ ಹೊಟ್ಟೆಗೂ ಕೂಡ ತಂಪು ಇರಬೇಕಂದಾಗ ನಾವು ಏನು ತಿನ್ನಬೇಕು ಏನು ಬಿಡಬೇಕಂತ ಯೋಚನೆ ಮಾಡ್ತಿರ್ತೀವಿ. ಆವಾಗ ನಾವು ಈ ಥರವಾಗಿರುವಂಥದ್ದು ಬೇಸಿಗೆ ಕಾಲದಲ್ಲಿ ಹೊಟ್ಟೆಗೆ ಕೂಡ ತಂಪಾಗಿ ಕೊಡುವಂಥ ರೆಸಿಪಿ ಹಾಗಾದರೆ ಮಾಡುವಂಥದ್ದು ಕೂಡ ನೋಡಿಬಿಡಿ. ಇಲ್ಲಿ ಒಂದು ಕೆಳಗಡೆ ಬೌಲ್ ಇಟ್ಕೊಂಡಿದ್ದೀನಿ, ಮೇಲೆ ಈ ರೀತಿ ಚಾರಣಿ ತೊಗೊಂಡಿರೋದು. ಆಮೇಲೆ ನಾನು 1 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಗಟ್ಟಿ ಮೊಸರು ತೊಗೋಬೇಕಾಗತ್ತೆ. ಆಮೇಲೆ ನೋಡಿ, ಒಂದು ಕಾಟನ್ ಬಟ್ಟೆ ಮೇಲೆ ಈ ರೀತಿ ಮೊಸರು ಹಾಕ್ಕೊಂಡ್ಬಿಡಿ. ಎಷ್ಟು ಗಟ್ಟಿ ಮೊಸರು ಇರುತ್ತೆ ಅಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ಗಟ್ಟಿ ಮೊಸರು ತೊಗೊಂಡು ಈ ರೀತಿ ಒತ್ತಾಗಿ ಪ್ರೆಷರ್ ಹಾಕಿ ಚೆನ್ನಾಗಿ ನಾವು ಇವಾಗ ಅದರಲ್ಲಿರುವಂಥದ್ದು ನೀರಿನ ಅಂಶ ಎಲ್ಲ ಕೂಡ ಈ ರೀತಿ ಸೋದಿಸ್ಕೊಂಡು ತೊಗೋಬೇಕಾಗುತ್ತೆ. ಚೆನ್ನಾಗಿ ಗಟ್ಟಿಯಾಗಿ ಈ ರೀತಿ ಹಿಂಡ್ತಾ ಹೋದರೆ ನೀರೆಲ್ಲ ಕೆಳಗಡೆ ಬಂದುಬಿಡುತ್ತೆ. ಈ ಥರ ಮಾಡ್ಬೇಕಂದ್ರೆ ಮೊಸರು ಚೆನ್ನಾಗಿ ಗಟ್ಟಿಯಾಗಿ ಈ ರೀತಿ ಒತ್ತಿ ಒತ್ತಿ ಹಿಂಡಿ ಮತ್ತು ಹಾಗೆ ಕಟ್ಟಿಡಬೇಕು. 1, 2, 3 ಗಂಟೆಗಳ ಕಾಲ ಈ ರೀತಿ ಕಟ್ಟಿಡಬೇಕಾಗತ್ತೆ. ಆಮೇಲೆ ಚೆನ್ನಾಗಿ ನೀರೆಲ್ಲ ಕೂಡ ಕೆಳಗಡೆ ಇಳಿದು ಬಿಡುತ್ತೆ. ಅಷ್ಟು ಚೆನ್ನಾಗಿ ನಾವು ನೀರೆಲ್ಲ ಕೂಡ ಕೆಳಗಡೆ ಚೆನ್ನಾಗಿ ಗಟ್ಟಿಯಾಗಿ ಕಟ್ಟಿಡಬೇಕು. ಈ ರೀತಿ ಮೇಲೆ ಒಂದು ಪ್ರೆಷರ್ ಇಡುವಂಥದ್ದು ಯಾವುದಾದ್ರೂ ಕೂಡ ಇರ್ಬೋದು. ಈ ರೀತಿ ಕಲ್ಲು ಇಟ್ಕೊಂಡ್ಬಿಡಿ. ನಾವು ಸೇಮ್ ಪನ್ನೀರ್ ಯಾವ ರೀತಿ ಮಾಡ್ತೀವಿ ಅದೇ ಥರವಾಗಿ ಈ ಥರ ಮೊಸರು ಕಟ್ಟಿಡಬೇಕು. ಆಮೇಲೆ ಈ ಕಡೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ನಾನು ಇವಾಗ 3 ಚಮಚದಷ್ಟು ಸಕ್ಕರೆ ಪುಡಿ ಹಾಕಿದ್ದೀನಿ. ಹಾಗೆ ಏಲಕ್ಕಿ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈ ಸಕ್ಕರೆ ಪುಡಿ ರೆಡಿ ಆಯಿತು. ನಾನಿವಾಗ 3 ಗಂಟೆಗಳಾದಮೇಲೆ ಚೆನ್ನಾಗಿ ಮೊಸರು ತೊಗೊಳ್ತಿದ್ದೀನಿ ನೋಡಿ. ಚೆನ್ನಾಗಿ ಗಟ್ಟಿಯಾಗಿ ಸೇಮ್ ಪನ್ನೀರ್ ಯಾವ ರೀತಿ ಇರುತ್ತಲ್ವ ಅದೇ ಥರವಾಗಿ ಆಗಿರುವಂಥದ್ದು. ಈ ಥರ ಮಾಡಿಕೊಂಡು ತೊಗೋಬೇಕಾಗತ್ತೆ. ಆಮೇಲೆ ಒಂದು ಬೌಲಲ್ಲಿ ಚೆನ್ನಾಗಿ ಇವಾಗ ಮೊಸರು ಗಟ್ಟಿಯಾಗಿರುವಂಥದ್ದು ಕೂಡ ಇದರಲ್ಲಿ ಹಾಕೊಳ್ಳೋಣ. ದೇಹಕ್ಕೂ ಕೂಡ ತಂಪಾಗಿರುತ್ತೆ ಮತ್ತು ನಾವು ಇದು ಚೆನ್ನಾಗಿ ಚಪಾತಿ ಜೊತೆಗೂ ಕೂಡ ತಿನ್ಬೋದು. ಆ ಥರ ನೋಡಿ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡಿ ಗಟ್ಟಿಯಾಗಿರುವಂಥದ್ದು ಒಂದು ಬೌಲಲ್ಲಿ ತೆಗಿತಾ ಇರುವಂಥದ್ದು. ಇದು ಹಾಗೆ ನಾವು ನಮ್ಮ ಕಡೆ ಸ್ಪೆಷಲ್ ಅನ್ಬೋದು. ಯಾಕಂದರೆ ಇದು ನಮ್ಮ ಕಡೆ ಮಹಾರಾಷ್ಟ್ರದಲ್ಲಿ ತುಂಬಾ ಸ್ಪೆಷಲಾಗಿ ಈ ಥರ ಬೇಸಿಗೆ ಕಾಲದಲ್ಲಿ ತುಂಬಾ ಮಾರ್ತಾ ಇರ್ತಾರೆ. ಹಾಗಾಗಿ ಇವಾಗ ಬೇಸಿಗೆ ಕಾಲಕ್ಕಾಗಿ ನಾನು ಮಾಡಿರುವಂಥದ್ದು. ಇವಾಗ ನೋಡಿ ಒಂದು ಬೌಲಲ್ಲಿ ಹಾಕಿದ್ವಿ. ಚೆನ್ನಾಗಿ ಈ ರೀತಿ ಸ್ಪೂನಿಂದ ಇಲ್ಲಾಂದರೆ ಕೈಯಿಂದ ತುಂಬಾ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಸ್ಮೂತ್ನೆಸ್ ಬರಬೇಕು. ಅದಕ್ಕೆ ನಾವು ಈ ಥರ ಕೈಯಿಂದ ಕೂಡ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಪೂನಿಂದ ಕೂಡ ಮಾಡ್ಕೋಬೋದು. ಹಾಗೆ ಅದಕ್ಕೆ ನಾನು ಸಕ್ಕರೆ ಪುಡಿ ಮಾಡಿದ್ದೀನಲ್ವ, ಅದು ಕೂಡ ಅದಕ್ಕೆ ಬೆರೆಸ್ಕೊಂಡು ಬಿಡ್ತಾ ಇದ್ದೀನಿ. ನಾನು 3 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ರುಚಿ ಕಡಿಮೆ ಜಾಸ್ತಿ ಇಷ್ಟ ಇರೋರು ಕಡಿಮೆ ಜಾಸ್ತಿ ಹಾಕ್ಬೋದು. ಚೆನ್ನಾಗಿ ಕೈಯಿಂದ ಕೂಡ ಈ ರೀತಿ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ತೀವಿ ಆವಾಗ ರುಚಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೈಯಿಂದ ಮಾಡ್ಕೋಬೇಕು. ಈ ಥರ ನಮ್ಮ ಕಡೆ ಸ್ಪೆಷಲಾಗಿ ನಾವು ಮಾಡ್ತಾ ಇರೋದು ಏನಪ್ಪ ಅಂದರೆ ಶ್ರೀಖಂಡ್ ಮಾಡ್ತಾಯಿದ್ದೀನಿ ನೋಡಿ. ಸ್ಪೆಷಲಾಗಿ ಮಹಾರಾಷ್ಟ್ರಿಯನ್ ಸ್ಪೆಷಲ್ ಶ್ರೀಖಂಡ್ ರೆಸಿಪಿ ನೋಡಿ. ಮನೆಯಲ್ಲೇ ಮಾಡಿಕೊಂಡು ನೀವು ಕೂಡ ತಿನ್ಕೋಬೋದು. ತಣ್ಣಗೆ ಫ್ರಿಜ್ ಒಳಗಡೆ ಇಟ್ಕೊಂಡ್ವಿ ಅಂದರೆ ಒಂದು 15 ದಿವಸವರೆಗೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಶ್ರೀಖಂಡ್ ಮಾಡಿಕೊಂಡು ತಿಂದು ನೋಡಿ. ರುಚಿ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ರೀತಿ ಕಲಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಸ್ವಲ್ಪ ತೆಗಿಬೋದು, ತೆಗೆದು ನೀವು ತಿನ್ಬೋದು. ಹಾಗಾಗಿ ಯಾಕೆ ತಡ ಮಾಡೋದು, ಮತ್ತು ನೀವು ಕೂಡ ಶ್ರೀಖಂಡ್ ರೆಸಿಪಿ ಟ್ರೈ ಮಾಡಿ ನೋಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇವಾಗ ನೋಡಿ ಒಂದು ಪ್ಲೇಟ್ನಲ್ಲಿ ತೆಗೆದಿದ್ದೀನಿ, ಟ್ರೈ ಮಾಡಿ ನೋಡಿ. ಧನ್ಯವಾದ.